ನಮಸ್ತೆ, welcome to YOYO TV Kannada. ದೇಶದ ಪ್ರತಿಯೊಬ್ಬರಿಗೂ ಬ್ಯಾಂಕ್ ಖಾತೆ ಇರಬೇಕು ಅಂತ ಆರಂಭಿಸಲಾಗಿದ್ದ ಪ್ರಧಾನಮಂತ್ರಿ ಜನ್ಧನ್ ಯೋಜನೆಗೆ ಈಗ ಬರೋಬ್ಬರಿ 10 ವರ್ಷ ತುಂಬಿದೆ. ಈ ಕಾರಣಕ್ಕೆ ರಿಸರ್ವ್ ಬ್ಯಾಂಕ್ ಒಂದು ಹೊಸ ನಿಯಮ ಜಾರಿಗೆ ತಂದಿದೆ. ಜನ್ಧನ್ ಖಾತೆಗಳನ್ನ ಹೊಂದಿರುವವರೆಲ್ಲರೂ ಈಗ ಕಡ್ಡಾಯವಾಗಿ ಮರು ಕೆವೈಸಿ ಮಾಡಿಸ್ಬೇಕು ಅಂತ ಹೇಳಿದೆ. ಒಂದು ವೇಳೆ ಹೀಗೆ ಮಾಡಿಸದೇ ಇದ್ರೆ ಬ್ಯಾಂಕ್ ಸೇವೆಗಳು ಮತ್ತು ಸರ್ಕಾರಿ ಯೋಜನೆಗಳ ಸೌಲಭ್ಯಗಳು ನಿಲ್ಲುತ್ತವೆ. ಹಾಗಿದ್ರೆ ಏನಿದು ಮರು ಕೆವೈಸಿ, ಅದನ್ನ ಮಾಡಿಸೋದು ಹೇಗೆ, ಈ ಯೋಜನೆಯ ಲಾಭಗಳು ಏನೇನು ಅಂತ ನೋಡೋಣ ಬನ್ನಿ. ಎಸ್, ಪ್ರಧಾನಮಂತ್ರಿ ಜನ್ಧನ್ ಯೋಜನೆ ಶುರುವಾಗಿ 10 ವರ್ಷ ಪೂರ್ಣ ಆಗಿರೋದ್ರಿಂದ ಎಲ್ಲಾ ಖಾತೆಗಳನ್ನ ಹೊಸದಾಗಿ ಪರಿಶೀಲಿಸೋಕೆ ರಿಸರ್ವ್ ಬ್ಯಾಂಕ್ ನಿರ್ಧರಿಸಿದೆ. ಈ ಮರು ಕೆವೈಸಿಯ ಮುಖ್ಯ ಉದ್ದೇಶ ಗ್ರಾಹಕರ ವೈಯಕ್ತಿಕ ಮತ್ತು ವಿಳಾಸದ ವಿವರಗಳನ್ನ ಅಪ್ಡೇಟ್ ಮಾಡುದು. ಈ ಕಾರಣಕ್ಕಾಗಿಯೇ ಸರ್ಕಾರ ಜುಲೈ 1ರಿಂದ ಸೆಪ್ಟೆಂಬರ್ 30ರವರೆಗೆ ಒಂದು ದೊಡ್ಡ ಅಭಿಯಾನ ಹಮ್ಮಿಕೊಂಡಿದೆ. ಎಲ್ಲಾ ಸರ್ಕಾರಿ ಬ್ಯಾಂಕ್ಗಳು ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಮನೆ ಬಾಗಿಲಿಗೆ ಹೋಗಿ ಶಿಬಿರಗಳನ್ನ ಆಯೋಜಿಸಲಿವೆ. ಹಾಗಾಗಿ ನೀವು ಸುಲಭವಾಗಿ ನಿಮ್ಮ ದಾಖಲೆಗಳನ್ನ ಅಪ್ಡೇಟ್ ಮಾಡಿಸಬಹುದು. ಹಾಗಾದ್ರೆ ಯಾಕೆ ಈ ತರ ಮಾಡ್ಬೇಕು ಅಂತ ನೋಡೋದಾದ್ರೆ, ಈ ಖಾತೆಗೆ ಮರು ಕೆವೈಸಿ ಮಾಡಿಸಿದ್ರೆ ಮಾತ್ರ ನಿಮಗೆ ಸರ್ಕಾರದಿಂದ ಸಿಗುವ ನೇರ ಲಾಭ ವರ್ಗಾವಣೆ ಸೇರಿ ಎಲ್ಲಾ ಸೌಲಭ್ಯಗಳು ಮುಂದುವರಿಯುತ್ತವೆ. ಜೊತೆಗೆ ಈ ಖಾತೆಗೆ ಯಾವುದೇ ಕನಿಷ್ಠ ಬ್ಯಾಲೆನ್ಸ್ ಇಡುವ ಅಗತ್ಯ ಇಲ್ಲ. ಠೇವಣಿಗೆ ಬಡ್ಡಿ ಸಿಗುತ್ತೆ, ರೂಪೇ ಡೆಬಿಟ್ ಕಾರ್ಡ್ ಕೊಡ್ತಾರೆ, ಅದರ ಮೇಲೆ 2 ಲಕ್ಷ ರೂಪಾಯಿಗಳವರೆಗೆ ಅಪಘಾತ ವಿಮೆ ಸಿಗುತ್ತೆ. ಇಷ್ಟೇ ಅಲ್ಲ, ಅರ್ಹರಿಗೆ 10,000ದವರೆಗೂ ಓವರ್ ಡ್ರಾಫ್ಟ್ ಸೌಲಭ್ಯ ಕೂಡ ಇರುತ್ತೆ. ಒಟ್ಟಿನಲ್ಲಿ ಜನ್ಧನ್ ಖಾತೆ ಇರೋರೆಲ್ಲ ತಪ್ಪದೆ ಸೆಪ್ಟೆಂಬರ್ 30ರ ಒಳಗೆ ಮರು ಕೆವೈಸಿ ಮಾಡಿಸಿ ಈ ಎಲ್ಲಾ ಸೌಲಭ್ಯಗಳನ್ನ ಸರಿಯಾಗಿ ಬಳಸಿಕೊಳ್ಳಬಹುದು. ಈ ಕೆಲಸ ಮಾಡಿಸದೇ ಇರೋರು ತಕ್ಷಣವೇ ನಿಮ್ಮ ಹತ್ತಿರದ ಬ್ಯಾಂಕ್ ಅಥವಾ ನಡೆಯುವ ಶಿಬಿರಕ್ಕೆ ಹೋಗಿ ಕೆವೈಸಿ ಅಪ್ಡೇಟ್ ಮಾಡಿಸಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.